ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಎಲ್ರಿಗೂ ನಮಸ್ಕಾರ. ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಶ್ರೀರಾಮರೂಪಕದಲ್ಲಿ ಶ್ರೀರಾಮ ಲಕ್ಷ್ಮಣ ವಿಶ್ವಾಮಿತ್ರ ಮಹರ್ಷಿಯೊಂದಿಗೆ ಮಿಥಿಲಿಗೆ ಬಂದು ಬಿಡಾರವನ್ನು ಹೂಡಿದ್ದಾರೆ. ಅಲ್ಲಿಯವರೆಗೆ ನಾನು ಕಳೆದ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಇಂದು ರಾಮ ಧನಸ್ಸನ್ನು ಮುರಿದು, ಶಿವಧನಸ್ಸನ್ನು ಮುರಿದು ಸೀತೆಯನ್ನು ಮದುವೆ ಆಗ್ತಕ್ಕಂತಹ ಒಂದು ಸೀತಾ ಕಲ್ಯಾಣವನ್ನು ಹೇಳ್ತಾ ಇದ್ದೇನೆ. ಎಲ್ಲರೂ ಬಂದು ಬಿಡಾರ ಹೂಡಿದ್ದಾರೆ. ಸರಿ, ವಿಶ್ವಾಮಿತ್ರರು ಜನಕ ಆದೇಶ ಮಾಡಿದ ಹಾಗೇನೆ ರಾಮ ಲಕ್ಷ್ಮಣನ ಕರ್ಕೊಂಡು ಜನಕನ ಅರಮನೆಗೆ ಹೋಗ್ತಾರೆ. ಅರಮನೆಯಲ್ಲಿ ರಾಮ ಲಕ್ಷ್ಮಣರಿಗೆ ಧನಸ್ಸನ್ನು ತೋರಿಸಕ್ಕೆ ಅಂತ ಹೇಳಿದಾಗ ಜನಕ ಹೇಳ್ತಾನೆ, ನಿಮಿ ಚಕ್ರವರ್ತಿಯಿಂದ ಆರನೆಯವನಾದ ದೇವರಾತನೆಂದು ಪ್ರಸಿದ್ಧನಾದ ರಾಜ ಇದ್ದ. ಮಹಾತ್ಮನಾದ ದೇವರಾತನ ಕೈಯಲ್ಲಿ ದೇವತೆಗಳಿಂದ ನಿಕ್ಷೇಪ ರೂಪವಾಗಿ ಧನಸ್ಸು ಇಡಲ್ಪಟ್ಟಿತ್ತು. ಜನಕನ ಸಾಕು ಮಗಳು ಅಯೋನಿಜೆಯಾದ ಸೀತೆ, ಇವಳಿಗೆ ವೀರ್ಯಶುಲ್ಕದ ಮೂಲಕವಾಗಿ ವಿವಾಹ ಮಾಡಬೇಕು ಅಂತಲೂ ಶಿವಧನಸ್ಸನ್ನು ಯಾರು ಮೇಲೆತ್ತಿ ಹೆದೆಯೇರಿಸಿ ಅತುಲವಾದ ಪರಾಕ್ರಮವನ್ನು ತೋರ್ತಾರೋ ಅವರಿಗೆ ಮಾತ್ರನೇ ಸೀತೆಯನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸಾಕಷ್ಟು ರಾಜರು ಮಿಥಿಲೆಗೆ ಬಂದು ಧನಸ್ಸೆತ್ತಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಆದರೆ ಯಾರಿಗೂ ಅದು ಸಾಧ್ಯವಾಗಲಿಲ್ಲ. ಒಂದು ವೇಳೆ ರಾಮ ಏನಾದರೂ ಈ ಮಹಾಧನಸ್ಸಿನ ಗ್ರಹಣವನ್ನು, ಧಾರಣವನ್ನು, ತೋರಣವನ್ನು, ಆರೋಪಣಾದಿಗಳನ್ನು ಮಾಡಿದ್ದೇ ಆದರೆ ನನ್ನ ಮಗಳಾದ ಅಯೋನಿಜೆಯಾದ ಸೀತೆಯನ್ನು ರಾಮನಿಗೆ ಕೊಟ್ಟು ಮದುವೆ ಮಾಡಿಕೊಡ್ತೀನಿ ಅಂತ ಜನಕ ಮಹಾರಾಜ ಹೇಳ್ತಾನೆ. ಒಂದು ಕಥೆ ಏನಿದೆ ಅಂತಂದರೆ, ಸೀತೆ ಸಣ್ಣವಳಿದ್ದಾಗ ಅರಮನೆಯಲ್ಲಿ ಆಟ ಆಡ್ತಿದ್ಲಂತೆ. ಅವಳು ಚೆಂಡಾಟ ಆಡ್ತಿರ್ಬೇಕಾದ್ರೆ ಅವಳು ಎಸ್ತಿರ್ತಾಳಲ್ಲ ಚೆಂಡು, ಅದು ಉರುಳಿ ಉರುಳಿ ಜನಕ ಇಟ್ಟಿದ್ನಲ್ಲ ಆ ಧನುಸ್ಸಿನ ಗಾಡಿ, ಆ ಚಕ್ರದೊಳಗೆ ಹೋಯ್ತಂತೆ. ಆಗ ಚಿಕ್ಕ ಹುಡುಗಿ ಇನ್ನು ಸೀತೆ, ಅವಳು ಅಷ್ಟು ಭಾರವಾಗಿರ್ತಕ್ಕಂತಹ ಧನಸ್ಸನ್ನು ಹೊರಲು ಅಸಮರ್ಥವಾದಷ್ಟು ಭಾರವಾಗಿರ್ತಕ್ಕಂತಹ, ಸಾವಿರಾರು ಜನ ತಳ್ಳಿಕೊಂಡು ಬರುವಷ್ಟು ಭಾರವಾಗಿರ್ತಕ್ಕಂತಹ ಆ ಗಾಡಿನ ತನ್ನ ಕೈಯಲ್ಲಿ ಸರಿಸಿ ಚೆಂಡನ್ನು ತೆಗೆದುಕೊಳ್ತಾಳಂತೆ. ಇದನ್ನು ನೋಡ್ತಕ್ಕಂತಹ ಜನಕ, ಈಕೆ ಸಾಮಾನ್ಯಳಲ್ಲ, ಇವಳನ್ನು ವರಿಸುವ ಗಂಡು ಈ ಧನುಸ್ಸನ್ನು ಹೆದೆಯೇರಿಸುವನೇ ಆಗಿರಬೇಕು ಅಂತ ಸಂಕಲ್ಪ ಮಾಡ್ಕೋತಾರಂತೆ. ಅದಕ್ಕೋಸ್ಕರನೇ ಈ ಸ್ವಯಂವರದ ಯೋಜನೆ ಆಗಿದೆ ಅಂತ ಕಥೆ ಕಂಡು ಬರ್ತಕ್ಕಂಥದ್ದು.
ಜನಕ ಮಹಾರಾಜನ್ಗೆ ಧನಸ್ಸನ್ನು ತರಿಸಲಿಕ್ಕೆ ಆದೇಶ ನೀಡ್ತಾರೆ. ವಿಶ್ವಾಮಿತ್ರನ ಆದೇಶದಂತೆ ಜನಕ ಧನಸ್ಸನ್ನು ತರಿಸ್ತಾನೆ. ಜನಕ ಶ್ರೀರಾಮನಿಗೆ ಅದರ ಮಹಿಮೆಯನ್ನು ವರ್ಣಿಸಿ ತಿಳಿಸ್ತಾನೆ. ಶ್ರೀರಾಮ, ಈ ಧನಸ್ಸನ್ನು ಹೆದೆಯೇರಿಸಲು ಸುರಾಸುರರಿಗಾಗಲಿ, ಯಕ್ಷ ರಾಕ್ಷಸ ಗಂಧರ್ವರಿಗಾಗಲಿ, ಕಿನ್ನರ ಕಿಂಪುರುಷರಿಗಾಗಲಿ ಸಮರ್ಥರಾಗಿಲ್ಲ. ಇನ್ನು ಮಾನವರ ಪಾಡೇನು? ರಾವಣಾದಿ ಮಹಾಬಲಿಷ್ಠರು ಹೆದೆಯೇರಿಸಲು ಹೋಗಿ ಧನಸ್ಸನ್ನು ಸ್ವಲ್ಪ ಎತ್ತಿ ಸಾಧ್ಯವಾಗದೆ ಬೆವೆತು ನೀರಾಗಿ ಕಣ್ಣು ತೇಲಿಸಿ ಮೂರ್ಛಿತರಾಗಿ ಬಿದ್ದುಬಿಟ್ಟಿದ್ದಾರೆ ಅಂತ ಹೇಳಿದಾಗ ಜನಕನ ಮಾತನ್ನು ಕೇಳಿದ ವಿಶ್ವಾಮಿತ್ರ ಶ್ರೀರಾಮನಿಗೆ ಇದನ್ನು ಹೆದೆ ಏರಿಸಲು ಹೇಳಿದಾಗ ಶ್ರೀರಾಮ ವಿನಮ್ರನಾಗಿ ಹೇಳ್ತಾನೆ, ಪೂಜ್ಯರೇ, ಇಷ್ಟೆಲ್ಲ ಮಹಿಮೆಯಿಂದ ಕೂಡಿದ ಈ ಧನಸ್ಸನ್ನು ಮೊದಲು ಮುಟ್ಟಿ ನೋಡ್ತೇನೆ, ಸಾಧ್ಯವಾದಷ್ಟು ಹೆದೆಯೇರಿಸಲು ಪ್ರಯತ್ನವನ್ನೂ ಮಾಡ್ತೀನಿ. ಬಾಲಕನಾದ ಶ್ರೀರಾಮನು ಧನುಸ್ಸಿನ ಮಧ್ಯಭಾಗವನ್ನು ಹಿಡಿದ ಮೇಲೆತ್ತಾನೆ. ಹೆದೆಯೇರಿಸಿ ಹಗ್ಗ ಜೋಡಿಸಿದ ಕೀರ್ತಿವಂತನಾದ ಪುರುಷೋತ್ತಮ ಧನುಸ್ಸಿನ ಮಧ್ಯಕ್ಕೆ ಸರಿಯಾಗಿ ತುಂಡರಿಸ್ತಾನೆ. ಬ್ರಹ್ಮಾಂಡ ಸ್ಫೋಟದಷ್ಟು ಭಯಂಕರವಾದ ಶಬ್ದವಾಗುತ್ತೆ. ಶಿವಧನಸ್ಸನ್ನು ಭಗ್ನಗೊಳಿಸುವ ಮೂಲಕ ತನ್ನ ಸರ್ವೋತ್ತಮತ್ವವನ್ನು ಶ್ರೀರಾಮ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ. ಇದನ್ನು ವಿವರಿಸ್ತಕ್ಕಂತಹ ಈ ಹಾಡು ಬಹಳ ಸುಂದರವಾಗಿದೆ.
ಧನು ಮುರಿದ ಶ್ರೀರಾಮ ಶೌರ್ಯವನಿತ ತೋರಿ, ಧನು ಮುರಿದ ಶ್ರೀರಾಮ ಶೌರ್ಯವನಿತ ತೋರಿ, ಜನಕನ ಸಭೆಯಲ್ಲಿ ಜಾನಕಿಯ ಮನಸೆಳೆದು. ಧನು ಮುರಿದ ಶ್ರೀರಾಮ ಶೌರ್ಯವನಿತ ತೋರಿ, ಜನಕನ ಸಭೆಯಲ್ಲಿ ಜಾನಕಿಯ ಮನಸೆಳೆದು. ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ. ವಸುಧೀಶರೆಲ್ಲರೂ ಹಸಗೆಟ್ಟು ಕುಳಿತಿರಲು, ವಸುಧೀಶರೆಲ್ಲರೂ ಹಸಗೆಟ್ಟು ಕುಳಿತಿರಲು, ದಶಕಂಠ ಧನುವೆತ್ತಿ ಬಸವಳಿದು ಬಿದ್ದ. ವಸುಧೀಶರೆಲ್ಲರೂ ಹಸಗೆಟ್ಟು ಕುಳಿತಿರಲು, ದಶಕಂಠ ಧನುವೆತ್ತಿ ಬಸವಳಿದು ಬಿದ್ದ. ಪಸರಿಸಿತು ಹಾಸ್ಯ ಧ್ವನಿ ನೆರೆದ ಸಭೆಯೊಳಗೆಲ್ಲ, ಪಸರಿಸಿತು ಹಾಸ್ಯ ಧ್ವನಿ ನೆರೆದ ಸಭೆಯೊಳಗೆಲ್ಲ. ನಸುನಕ್ಕ ವಿಶ್ವಾಮಿತ್ರ ರಾಮನೆಬ್ಬಿಸಿದ, ನಸುನಕ್ಕ ವಿಶ್ವಾಮಿತ್ರ ರಾಮನೆಬ್ಬಿಸಿದ. ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ.
ಶ್ಯಾಮ ಸುಂದರನೆದ್ದು ಪ್ರೇಮದಿಂದ ಮುನಿಗೆರಗಿ, ಶ್ಯಾಮ ಸುಂದರನೆದ್ದು ಪ್ರೇಮದಿಂದ ಮುನಿಗೆರಗಿ, ಆ ಮಹಾಧನುವಿದ್ದ ಸ್ಥಳಕ್ಕೆ ತಾ ಬಂದ. ಶ್ಯಾಮ ಸುಂದರನೆದ್ದು ಪ್ರೇಮದಿಂದ ಮುನಿಗೆರಗಿ, ಆ ಮಹಾಧನುವಿದ್ದ ಸ್ಥಳಕ್ಕೆ ತಾ ಬಂದ. ಕೋಮಲ ಕರಗಳಿಂದ ಧನುವೆತ್ತಿ ತಾ ಪಿಡಿದ, ಕೋಮಲ ಕರಗಳಿಂದ ಧನುವೆತ್ತಿ ತಾ ಪಿಡಿದ, ಸಾಮರ್ಥ್ಯದಿಂದೆಳೆದ ಧನು ಮುರಿದು ಎರಡಾಯ್ತು, ಸಾಮರ್ಥ್ಯದಿಂದೆಳೆದ ಧನು ಮುರಿದು ಎರಡಾಯ್ತು. ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ. ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ರಾಮ ಶ್ರೀರಾಮ. ಜಯವಾಯ್ತು ರಾಮಗೆಂದು ಜಯ ಭೇರಿ ಮೊಳಗಲು, ಜಯವಾಯ್ತು ರಾಮಗೆಂದು ಜಯ ಭೇರಿ ಮೊಳಗಲು, ಜಯ ಜಯ ಜಯವೆಂದು ಸುರರು ಮಳೆಗರೆದು, ಜಯವಾಯ್ತು ರಾಮಗೆಂದು, ಜಯವಾಯ್ತು ರಾಮಗೆಂದು ಜಯ ಭೇರಿ ಮೊಳಗಲು, ಜಯ ಜಯ ಜಯವೆಂದು ಸುರರು ಮಳೆಗರೆದು. ಜಯಮಾಲೆ ಹಾಕಿದಳು ಜಾನಕಿಯು ಓಡಿ ಬಂದು, ಜಯಮಾಲೆ ಹಾಕಿದಳು ಜಾನಕಿಯು ಓಡಿ ಬಂದು, ಜಯ ಪಡೆದು ನಿಂತಿಹ ಪುರಂದರ ವಿಠಲ, ಜಯ ಪಡೆದು ನಿಂತಿಹ ಪುರಂದರ ವಿಠಲ, ವಿಠಲ ವಿಠಲ ಪುರಂದರ ವಿಠಲ, ವಿಠಲ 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 ವಿಠಲ. ಜಯಮಾಲೆ ಹಾಕಿದಳು ಜಾನಕಿಯು ಓಡಿ ಬಂದು, ಜಯ ಪಡೆದು ನಿಂತಿಹ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ, ಜಯ ಪಡೆದು ನಿಂತಿಹ ಪುರಂದರ ವಿಠಲ. ಧನು ಮುರಿದ ಶ್ರೀರಾಮ ಶೌರ್ಯವನೆ ತೋರಿ, ಜನಕನ ಸಭೆಯಲ್ಲಿ ಜಾನಕಿಯ ಮನಸೆಳೆದು, ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ, ಧನು ಮುರಿದ ಶ್ರೀರಾಮ, ಶೌರ್ಯವನೆ ತೋರಿ. ಶ್ರೀರಾಮ ಜಯ ರಾಮ ಸೀತಾರಾಮ, ಶ್ರೀರಾಮ ಜಯ ರಾಮ ಜಯ ರಾಮ ಶ್ರೀರಾಮ ಸೀತಾರಾಮ ಸೀತಾರಾಮ, ಶ್ರೀರಾಮ ಜಯ ರಾಮ ಸೀತಾರಾಮ ಸೀತಾರಾಮ ಸೀತಾರಾಮ.
ನಿಬಂಧನೆ ಪ್ರಕಾರ ಶ್ರೀರಾಮ ಜನಕನ ಬಳಿ ಇರ್ತಕ್ಕಂತಹ ಶಿವಧನಸ್ಸನ್ನು ತನ್ನ ಭುಜಬಲದಿಂದ ಹೆದೇರಿಸಿ ಮುರಿದು ಸೀತೆಯನ್ನು ಜಯಿಸಿದ್ರೂ ತಂದೆಯ ಸಮ್ಮತಿ ಪಡೆದ ಸೀತೆಯನ್ನು ಅವನು ಸ್ವೀಕರಿಸಲಿಕ್ಕೆ ಇಷ್ಟಪಡಲಿಲ್ಲ. ದೂತರ ಮೂಲಕ ಸುದ್ದಿಯನ್ನು ತಿಳಿದ ಕೂಡಲೇ ದಶರಥ ಸಂತೋಷದಿಂದ ವಸಿಷ್ಠರನ್ನು ಮುಂದಾಗಿಟ್ಟುಕೊಂಡು ಚತುರಂಗ ಬಲ ಸಮೇತನಾಗಿ ಮಿಥಿಲೆಗೆ ಬರ್ತಾನೆ. ವಸಿಷ್ಠರು ಜನಕನನ್ನ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರಿಗೆ ಕ್ರಮವಾಗಿ ಊರ್ಮಿಳೆ, ಮಾಂಡವಿ ಮತ್ತು ಶ್ರುತಿಕೀರ್ತಿರನ್ನು ಕೊಟ್ಟು ಮದುವೆ ಮಾಡಿಸ್ಕೊಡ್ತಾನೆ. ಮದುವೆ ಮಾಡಬೇಕು ಅಂತ ಕೇಳಿಕೊಂಡು ಅದೇ ರೀತಿಯಾಗಿ ಒಪ್ಪಿಸ್ತಾನೆ. ಜನಕನ ಅರಮನೆಯಲ್ಲಿ ಅಯೋಧ್ಯೆಯ 4 ಜನ ರಾಜಪುತ್ರರಿಗೂ ಸಂಭ್ರಮದಿಂದ ವಿವಾಹ ನಡೆಯುತ್ತೆ. ಆ ವಿವಾಹವನ್ನು ನೋಡೋದೇ ಬಹಳಷ್ಟು ಒಂದು ಸಂತೋಷವಾಗಿರ್ತಕ್ಕಂತಹ, ಕಣ್ಣಿಗೆ ಆಹ್ಲಾದವಾಗಿರ್ತಕ್ಕಂತಹ, ನಯನ ಮನೋಹರವಾಗಿರ್ತಕ್ಕಂತಹ ದೃಶ್ಯ. ಶ್ರೀ ಸೀತಾರಾಮ ಕಲ್ಯಾಣವನ್ನು ನೋಡ್ತಕ್ಕಂಥದ್ದೇ ಒಂದು ಅಪರೂಪವಾಗಿರ್ತಕ್ಕಂತಹ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಜನಕನ ಮಗಳಂತೆ ಹೆಸರು ಜಾನಕಿಯಂತೆ, ಜಗದೊಳಗಾಕೆಯ ಸಮರಿಲ್ಲವಂತೆ. ಜನಕನ ಮಗಳಂತೆ ಹೆಸರು ಜಾನಕಿಯಂತೆ, ಜಗದೊಳಗಾಕೆಯ ಸಮರಿಲ್ಲವಂತೆ. ಶಿವ ಕೊಟ್ಟ ಧನುವಂತೆ ಪಣವಾಗಿಟ್ಟಿಹರಂತೆ, ಶಿವ ಕೊಟ್ಟ ಧನುವಂತೆ ಪಣವಾಗಿಟ್ಟಿಹರಂತೆ, ಧನುರಿದ ವೀರನ್ನ ಕೆವರಿಸುವಳಂತೆ. ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ದೇಶ ದೇಶದಲ್ಲಿರುವ ಭೂಮಿ ಪಾಲಕರೆಲ್ಲ ಧನುವ ನೋಡುತ್ತ ಕೈ ಬೆರಳು ಕಚ್ಚುವರಂತೆ. ದೇಶ ದೇಶದಲ್ಲಿರುವ ಭೂಮಿ ಪಾಲಕರೆಲ್ಲ ಧನುವ ನೋಡುತ್ತ ಕೈ ಬೆರಳು ಕಚ್ಚುವರಂತೆ. ದಶರಥನ ಸುತನಂತೆ ಶ್ರೀರಾಮ ಹೆಸರಂತೆ, ದಶರಥನ ಸುತನಂತೆ ಶ್ರೀರಾಮ ಹೆಸರಂತೆ, ಧರೆಯೊಳಗಾತನ ಸಮರಿಲ್ಲವಂತೆ.
ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಕೌಶಿಕ ಯಾಗ ಸಂರಕ್ಷಣೆ ಮಾಡುತ್ತಾ ಶಿಲೆಯಾದ ಅಹಲ್ಯೆಯ ಸಲಹಿದನಂತೆ. ಕೌಶಿಕ ಯಾಗ ಸಂರಕ್ಷಣೆ ಮಾಡುತ್ತಾ ಶಿಲೆಯಾದ ಅಹಲ್ಯೆಯ ಸಲಹಿದನಂತೆ. ಸರಯು ನದಿಯ ದಾಟಿ ಮಿಥಿಲಾಪುರವ ಸೇರಿ, ಸರಯು ನದಿಯ ದಾಟಿ ಮಿಥಿಲಾಪುರವ ಸೇರಿ, ನೆರೆದ ರಾಜರೊಳೆಲ್ಲ ರವಿಯನ್ ಹೊಳೆದಾನಂತೆ. ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಇಟ್ಟ ಧನುವನಾಗ ಥಟ್ಟನೆ ಮುರಿಯುತ್ತ ದಿಟ್ಟ ರಾಜೊರಳೆಲ್ಲ ಗಟ್ಟಿ ಎನಿಸಿದನಂತೆ. ಇಟ್ಟ ಧನುವನಾಗ ಥಟ್ಟನೆ ಮುರಿಯುತ್ತ ದಿಟ್ಟ ರಾಜೊರಳೆಲ್ಲ ಗಟ್ಟಿ ಎನಿಸಿದನಂತೆ. ಸುರರು ಸಂತಸ ತಳೆಯೇ ಅಸುರಾರ ಎದೆ ಬಿರಿಯೇ, ಸುರರು ಸಂತಸ ತಳೆಯೇ ಅಸುರಾರ ಎದೆ ಬಿರಿಯೇ, ಆ ಶಿವಧನುವನ ಕ್ಷಣವೇ ಮುರಿದನಂತೆ. ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಶೃಂಗಾರವಾಗಿಹ ರಂಗ ಮಂಟಪವಿಳಿದು ಮುಗಿಲ ಮಿಂಚಿನಂತೆ ಹೊಳೆಯೂತ ಬಂದಳಂತೆ. ಶೃಂಗಾರವಾಗಿಹ ರಂಗ ಮಂಟಪವಿಳಿದು ಮುಗಿಲ ಮಿಂಚಿನಂತೆ ಹೊಳೆಯೂತ ಬಂದಳಂತೆ. ಜಾಜಿ ಸಂಪಿಗೆ ಪಾರಿ ಜಾತಾ ಮಲ್ಲಿಗೆ ಮೊಗ್ಗಿನ, ಜಾಜಿ ಸಂಪಿಗೆ ಪಾರಿ ಜಾತಾ ಮಲ್ಲಿಗೆ ಮೊಗ್ಗಿನ ಹಾರವ ಹಿಡಿದು ವೈಯಾರಿ ನಿಂತೀಹಳಂತೆ. ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ದೇವ ದುಂದುಭಿ ಮೊಳಗೆ ಜಯವಾದ್ಯ ಭೋರ್ಗರೆಯೇ ಜನಕಾರಾಜನು ಸಂತಸವ ತಾಳಿದನಂತೆ. ದೇವ ದುಂದುಭಿ ಮೊಳಗೆ ಜಯವಾದ್ಯ ಭೋರ್ಗರೆಯೇ ಜನಕಾರಾಜನು ಸಂತಸವ ತಾಳಿದನಂತೆ. ಲಾಜ ದಕ್ಷತೆ ವಿಪ್ರರಾಶೀರ್ವಚನಾದಿ, ಲಾಜ ದಕ್ಷತೆ ವಿಪ್ರರಾಶೀರ್ವಚನಾದಿ, ರಾಮರ ಕೊರಳೊಳ್ಹಾರ ಹಾಕುವಳಂತೆ, ಶ್ರೀರಾಮರ ಕೊರಳೊಳ್ಹಾರ ಹಾಕುವಳಂತೆ. ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಸೀತೆ ಶ್ರೀಲಕ್ಷ್ಮಿಯು ಶ್ರೀರಾಮನಾರಾಯಣ ಶ್ರೀ ಸೀತಾರಾಮರ ಲಗ್ನಕ್ಕೆ ಹೋಗುವ ಬನ್ನಿ. ಸೀತೆ ಶ್ರೀಲಕ್ಷ್ಮಿಯು ಶ್ರೀರಾಮನಾರಾಯಣ ಶ್ರೀ ಸೀತಾರಾಮರ ಲಗ್ನಕ್ಕೆ ಹೋಗುವ ಬನ್ನಿ. ಹಬ್ಬ ಮಾಡುವ ಬನ್ನಿ, ಹಬ್ಬ ಮಾಡುವ ಬನ್ನಿ, ಉಬ್ಬಿ ಕುಣಿಯುವ ಬನ್ನಿ, ಶ್ರೀರಾಮರ ಪದವ ಹೇಳುವ ಬನ್ನಿ. ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ವಿವಾಹ ಸಮಯದಲ್ಲಿ ಜನಕ ಮಹಾರಾಜ ತೀರ್ಥಪಾತ್ರೆಯಲ್ಲಿರ್ತಕ್ಕಂತಹ ಜಲವನ್ನು ಸುರಿಸುತ್ತಾ ಸೀತೆಯ ಕೈಯನ್ನು ಶ್ರೀರಾಮನ ಕೈನಲ್ಲಿಟ್ಟು ಹೇಳ್ತಾನೆ, ಇಯಂ ಸೀತಾ ಮಮ ಸುತ ಸಹ ಧರ್ಮಚರೀತವ ಪ್ರತೀಚ್ಛ ಚೈನಾಂ ಭದ್ರಂತೆ ಪಾಣಿಂ ಗೃಹ್ಣೀಷ್ಟ ಪಾಣಿನ ಪತಿವ್ರತ ಮಹಾಭಾಗ ಛಾಯೇವಾನುಗತಾ ಸದಾ ಇತ್ಯುಕ್ತ್ವಾ ಪ್ರಾಕ್ಷಿಪದ್ರಾಜ ಮಂತ್ರಪೂತಂ ಜಲಂ ತದಾ. ಅಗ್ನಿಸಾಕ್ಷಿಯಾಗಿ ಇವಳು ನಿನ್ನ ಸಹಧರ್ಮಿಣಿ, ನಿನ್ನ ಧರ್ಮಾನುಷ್ಠಾನಗಳಲ್ಲಿ ಇನ್ನು ಮುಂದೆ ಎಂದೆಂದಿಗೂ ಇವಳು ನಿನ್ನ ಜೊತೆಯಾಗಿರ್ತಾಳೆ, ಪತಿವ್ರತೆಯಾಗಿರ್ತಕ್ಕಂತಹ ಇವಳು ನಿನ್ನನ್ನು ಸದಾ ನೆರಳಿನಂತೆ ಹಿಂಬಾಲಿಸ್ತಾಳೆ ಎಂದು ಹೇಳ್ತಾನೆ. ಸದಾ ನೆರಳಿನಂತೆ ಹಿಂಬಾಲಿಸೋಳು ಅಂತಂದರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಅರ್ಥ ಅಂತಲೇ ಹೇಳ್ಬೋದು. ಏಕೆಂದರೆ ನೋಡಿ, ವ್ಯಕ್ತಿ ಬೆಳಿಗ್ಗೆ ಪೂರ್ವಾಭಿಮುಖವಾಗಿ ನಡೆದುಕೊಂಡು ಹೋದರೆ ಆಗ ಅವನ ನೆರಳು ಹಿಂದೆ ಬೀಳುತ್ತೆ. ಮಧ್ಯಾಹ್ನಕ್ಕೆ ನೆರಳು ಬಂದು ಕಾಲ ಬಳಿ ಇರುತ್ತದೆ. ಸಂಜೆಯ ವೇಳೆಗೆ ನೆರಳು ವ್ಯಕ್ತಿಯ ಮುಂಭಾಗ ಬಂದು ಬೀಳುತ್ತದೆ. ಇಲ್ಲಿ ವ್ಯಕ್ತಿಯ ಸಾಧನೆ ಮಾಡುವ ಸಮಯದಲ್ಲಿ, ಜ್ಞಾನಾರ್ಜನೆ ಮಾಡುವ ಸಮಯದಲ್ಲಿ ಅವನ ಸತಿಯಾದವಳು ಅವಳನ್ನು ಹಿಂಬಾಲಿಸ್ತಾ, ಅಂದರೆ ಅವರಿಗೆ ಪ್ರೋತ್ಸಾಹಿಸ್ತಾ, ಅವನ ಬೆನ್ನೆಲುಬಾಗಿ ಸಹಾಯ ಮಾಡ್ತಾಳೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಅಂದರೆ ಪ್ರಖರತೆ ಹೆಚ್ಚಿ ಬಸಬಳಿದು ಬೆಂಡಾದಾಗ ಅವನಿಗೆ ನೆರಳಾಗಿ ಅವನೊಟ್ಟಿಗೆ ಹೆಜ್ಜೆ ಹಾಕ್ತಾಳೆ. ವೃದ್ಧಾಪ್ಯದಲ್ಲಿ ಅವನಿಗೆ ಮಾರ್ಗದರ್ಶಿಯಾಗಿ ಮುನ್ನಡೆಸ್ತಾಳೆ ಅಂತಕ್ಕಂಥದ್ದು ತಾತ್ಪರ್ಯ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದು.
ಹೀಗೆ ರಾಮ ಸೀತೆಯರ ವಿವಾಹ ಆಗುತ್ತೆ. ವಿವಾಹ ಆದಮೇಲೆ ತಮ್ಮ ತಮ್ಮ ಪತ್ನಿಯರೊಡಗೂಡಿ, ಅಂದರೆ ನಾಲ್ವರು ರಾಜಪುತ್ರರು ಪತ್ನಿಯರ ಜೊತೆ ಅಯೋಧ್ಯೆಗೆ ಹೋಗ್ತಾರೆ. ವಾಲ್ಮೀಕಿಗಳು ರಾಮ ಸೀತೆಯರು ಒಬ್ಬರ ಮೇಲೊಬ್ಬರು ಹೊಂದಿದ ಪ್ರೀತಿಯನ್ನು ಕುರಿತು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಂತಂದರೆ, ಇಬ್ಬರು ಎಳೆಯ ವಯಸ್ಸಿನವರು ಒಬ್ಬರ ಮನಸ್ಸನ್ನು ಇನ್ನೊಬ್ಬರು ಬಹು ಸುಲಭವಾಗಿ ಅರ್ಥ ಮಾಡ್ಕೊಳ್ತಾ ಇದ್ರಂತೆ. ಬಾಯಿಯಾಗಲಿ ಕಣ್ಣುಗಳಾಗಲಿ ತಮಗೆ ಬೇಕಾದುದನ್ನು ಸ್ಪಷ್ಟಪಡಿಸದೆ ಹೋದರೂ ಹೃದಯ ಹೃದಯದೊಡನೆ ಬೆರೆತು ಮಾತನಾಡ್ತಿತ್ತಂತೆ. ಒಬ್ಬರ ಅಭೀಪ್ಸೆ ಇನ್ನೊಬ್ಬರಿಗೆ ಹೇಳದೆಯೇ ತಿಳಿತಿತ್ತಂತೆ. ರಾಮನಿಗಂತೂ ತಾನು ಪರಾಕ್ರಮದಿಂದ ಸೀತೆಯನ್ನು ಪಡೆದುಕೊಂಡಿದ್ರು, ತಂದೆಯೂ ಈ ಮದುವೆಗೆ ಒಪ್ಕೊಂಡ್ಬಿಟ್ರಲ್ಲ, ಸಮ್ಮತಿ ಕೊಟ್ರಲ್ಲ ಅನ್ನೋ ಕಾರಣದಿಂದ ಸೀತೆಯ ಮೇಲೆ ತುಂಬ ಅತಿಶಯವಾದ ಪ್ರೀತಿಗೆ ಅವಳು ಅರ್ಹಳು ಎಂದು ಅವನಿಗೆ ಬಹಳ ಪರಮಾನಂದವಾಗಿತ್ತಂತೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಸೀತೆ ಮತ್ತು ರಾಮ ಇವರ ನಡುವಣ ವಿಶುದ್ಧ ಪ್ರೇಮ ಆದರ್ಶ ದಾಂಪತ್ಯಕ್ಕೆ ಎಡೆ ಮಾಡಿಕೊಟ್ಟಿತ್ತು ಅಂತಕ್ಕಂಥದ್ದೇ ಒಂದು ದೃಷ್ಟಿಯಲ್ಲಿ ಇಡೀ ವಾಲ್ಮೀಕಿ ರಾಮಾಯಣದ ಅವಿಸ್ಮರಣೀಯ ಕಥಾವಸ್ತು ಅಂತಲೇ ಹೇಳ್ಬೋದು. ಹೀಗೆ ರಾಮ ಸೀತೆಯರ ವಿವಾಹದೊಂದಿಗೆ ಬಾಲಕಾಂಡ ಸಮಾಪ್ತವಾಗುತ್ತೆ. ಶ್ರೀರಾಮಚಂದ್ರಾರ್ಪಣಮಸ್ತು.